ಅಮ್ಮ, ಮಕ್ಕಳನ್ನ ಮಲಗ್ಸೋಗಮ್ಮ. ಏ ಚಂದ್ರ, ಹೋಗಿ ಮಲಗ್ಸೋಗುವ. ಅಯ್ಯ, ಇಲ್ಲಿ ಬಿಡಮ್ಮ, ಇಲ್ಲಿ ಬಿಡು, ಇಲ್ಲಿ ಬಿಡಕ್ಕ, ನಾನು ಎತ್ಕೊಂತೀನಿ. ಅಮ್ಮ, ಅರ್ಧ ಎಕರೆ ಜಮೀನು ಇತ್ತಲ್ಲ ನಮ್ದು, ಏನಕ್ಕಿದ್ರಮ್ಮ ಬೆಳೆ? ಏನು ಇಕ್ಕಿಲ್ಲಮ್ಮ, ಎಲ್ಲ ಹಂಗೆ ಬಿತ್ತದೆ. ಅದೇ ವರ್ಷಕ್ಕೊಂದ್ಸರಿ ರಾಗಿ ಅವರೆಕಾಳು ಅವೆಲ್ಲ ಬೆಳ್ಕೊಂತೀರಷ್ಟೇ. ನಿಮ್ಮ ಮಾವನ ಇದ್ನೆಲ್ಲ ಹಾಕಿಲ್ಲ? ಇಲ್ಲಮ್ಮ, ನಮ್ಮ ಮಾವನು ಹೋಗ್ಬಿಟ್ಟು. ಆಯಮ್ಮನು ಎಲ್ಲವಳೆ ಮೇನ್ಕ? ಆಯಮ್ಮನು ಅದ್ಯಾವುದೋ ಊರಾಗ ಟೀಚರ್ ಆಗೋಳೆ. ಹ್ಞೂ, ಹೋಗಿದ್ನಿ ಒಂದ್ಕಿತ ಮಾತಾಡ್ಸ್ಕೊಂಬರಕ್ಕ. ಮದುವೆ ಮದುವೆ ಮಾಡ್ಬಿಟ್ರಾ? ಇಲ್ಲಮ್ಮ, ಆಯಮ್ಮನೆ ಮದುವೆ ಮಾಡ್ಕೊಂಡವಳೆ. ಅಯ್ಯ, ಯಾಕೆ ನೀವು ಮಾಡಿಲ್ಲ? ನಾವು ಮಾಡೋಕ್ಕೆ ನಮ್ಮ ಯಜಮಾನ್ಗೂ ಆಯಮ್ಮನ್ಗೂ ಯಾವಾಗಲೂ ಜಗಳ. ಹ್ಞೂ, ಹಾವು ಮುಂಚೆ ಕಿತ್ಲಾಡೋದು ಕಿತ್ಲಾಡ್ತಾ ಇರ್ತಾರೆ. ಯಾಕಮ್ಮ? ಅಮ್ಮ, ನಮ್ಮ ಮಾವಂದು ಆಸ್ತಿ ಇತ್ತಲ್ಲ, ಅದೆಲ್ಲ ಆಯಮ್ಮನ್ ಕೊಟ್ಬಿಟ್ಟಿದ್ರಿ. ನಮ್ಮ ಯಜಮಾನ್ರು ಏನೂ ತಗೊಂಡಿಲ್ಲ. ಇವಾಗ ನಾವು ಮನೆ ಮತ್ತು ಒಂದು ಹತ್ತು ಹನ್ನೆರಡು ಬಾಡಿಗೆ ಮನೆಗಳವೆ. ಹತ್ತು ಹನ್ನೆರಡು ಬಾಡಿಗೆ ಮನೆಗಳವೆ ಬೆಂಗಳೂರಾಗ? ಹ್ಞೂನಮ್ಮ, ನಮ್ಮ ಮದುವೆ ಆದ್ಮೇಲೆ ತಗೊಂಡಿತ್ತು. ಇವಾಗ ಇವರು ಸ್ವಂತವಾಗಿ ಸಂಪಾದನೆ ಮಾಡಿರೋದಾಗೆಲ್ಲ ಭಾಗ ಕೊಡ್ಬೇಕಂತ ಅಮ್ಮನಿಗೆ. ನಮ್ಮ ಮಾವಂದು ಏನು ಆಸ್ತಿ ನಾವು ಇಟ್ಕೊಂಡಿಲ್ಲಮ್ಮ, ಎಲ್ಲ ಅಮ್ಮನಿಗೆ ಕೊಟ್ಬಿಟ್ಟಿದ್ರಿ. ನಮ್ಗಂತ ಒಂದಿಷ್ಟಾಗಲ ಜಾಗ ಇತ್ತಲ್ಲ ಊರಾಗ, ಇಲ್ಲೇ ಅಲ್ಲಿ ಒಂದು ಮನೆ ಕಟ್ಸಿದ್ರಮ್ಮ. ನಾವಿರೋಣ ಅಂತ ಕಟ್ಸಿದ್ದು. ಇವ್ರಿಗೆ ಬೆಂಗಳೂರು ಕಡೆಯಿಂದನೇ ಜಾಸ್ತಿ ಕಾಂಟ್ರಾಕ್ಟ್ ಸಿಕ್ಕಕ್ಕೆ ಶುರುವಾಯ್ತು, ಅದಕ್ಕೆ ನಾವು ಬೆಂಗಳೂರು ಕೊಟ್ಟೋದ್ರಿ. ಇವಾಗ ಆ ಮನೆಗೆ ಯಾರವ್ರೆ? ಯಾರು ಇಲ್ಲಮ್ಮ, ಯಾರ್ಕೋ ಬಾಡಿಗೆ ಕೊಟ್ಟಿದ್ದೀರಿ? ಹೌದಾ? ಹ್ಞೂ ಸರಮ್ಮ. ಇನ್ನೇನಂತೆ ಅಮ್ಮನ್ಗ ನಿಮ್ಮ ಮಾವನ ಆಸ್ತಿ ಎಲ್ಲ ಕೊಟ್ಟದಲ್ಲ, ಇನ್ನೇನಂತೆ? ನಮ್ಮ ಯಜಮಾನ ಆಸ್ತಿ ಒಳಗೆ ಭಾಗ ಬೇಕಂತೆ. ಓ, ಅದೆಲ್ಲಿಗೆ ಸಾಧ್ಯನಮ್ಮ? ಯಾರೋ ನೋಡ್ಕೊಳ್ಳಿ, ಒಂಚೂರು ಕೊಟ್ಬಿಡ್ಬೇಕಾಗಿತ್ತಾನೆ. ನಾನು ಹೇಳ್ದಂಗೆ ಎಲ್ಲಿ ಕೇಳ್ತಾರಮ್ಮ? ನಂಗೂ ಮಕ್ಳವ್ರೆ, ಹಂಗೆ ಹಂಗೆ ಅಂತ ಇವ್ರು ಗಲಾಟೆ ಮಾಡ್ತಾರೆ. ಅದಕ್ಕೆ ಅಮ್ಮನ್ ನಮ್ಗೆ ಕೇಳ್ತೀರಾ ಮದುವೆ ಮಾಡ್ಕೊಂಡವಳೆ. ಬರ್ತಾಳ ಯಾವಾಗನ? ಮುಂಚೆ ಬರೋಳ, ಆಸ್ತಿನಾಗ ಭಾಗ ಕೊಡ್ರಿ ಕೊಡ್ರಿ ಅಂತ. ಯಪ್ಪನ ಯಾವಾಗ ಬೈಯಕ್ಕೆ ಶುರು ಮಾಡಿದ್ನೋ ಆವಾಗ ಬರೋದು ಬಿಟ್ಬಿಟ್ಲು, ಇವಾಗ ಬರಲ್ಲ. ಹ್ಞೂ, ಹೋಗ್ಲಿ ಬಿಡಮ್ಮ. ಎಲ್ಲಿರೋದು ನೀವು ಬೆಂಗಳೂರಾಗ? ಬೆಂಗಳೂರಾಗೆ ನಡೀ ಟೌನಾಗೆ ಇರೋದು. ಮನೆಯೆಲ್ಲ ದೊಡ್ಡದಾಗ ಅದೇನಮ್ಮ? ನಾನೇನು ಹೇಳಲ್ಲ, ಇವಾಗ ಕರ್ಕೊಂಡು ಹೋಗ್ತೀನಿ, ನೀವೇ ನೋಡ್ರಿ. ನಾನೇನೋ ಒಪ್ತೀನಿ, ನಿಮ್ಮ ಅಣ್ಣ ನಿಮ್ಮ ಅಪ್ಪನ ಒಪ್ಪಬೇಕಲ್ಲಮ್ಮ. ಅವ್ರನ್ನ ಒಪ್ಸೋ ಜವಾಬ್ದಾರಿ ನಂದು. ಅಖಿಲಕ್ಕ, ನಾನು ಏನೋ ಒಂದು ಮಾತು ಕೇಳ್ತೀನಿ, ಸುಳ್ಳು ಹೇಳ್ತೀರಾ ಹೇಳ್ಬೇಕು ನೀನು. ಏನ್ ಚಂದ್ರ, ಏನ್ ಹೇಳು? ನಮ್ಮ ಅತ್ತಕ್ಕೆ ನೀನು ದುಡ್ಡು ಕೊಟ್ಟಿದ್ಯಾ ತಾನೇ? ಇಲ್ಲಮ್ಮ, ನಾನೇ ಕೊಡ್ಲಿ? ಅಕೋ, ಆ ಯಮ್ಮನ್ನ ಎರಡು ಮೂರು ವರ್ಷದಿಂದ ನೋಡ್ತಾ ಇರೋದು ನಾನು. ಆ ಯಮ್ಮನು ಇಷ್ಟು ಬದಲಾಗವಳೆ ಅಂತಂದ್ರೆ ದುಡ್ಡು ಕೊಟ್ಟಿರೋದೇ ಕಾರಣ. ದುಡ್ಡು ದುಡ್ಡೇನಕ್ಕೆ ಅಮ್ಮ? ದುಡ್ಡಂದ್ರೆ ಪ್ರಾಣ, ಸತ್ತೋಗಿದ್ರು ಕೂಡ ಬೇಕಾರೆ ಎದ್ ನಿಂತ್ಕೊಂಬಿಡ್ತಾಳೆ. ಅಯ್ಯ, ಇನ್ನೇನ್ ಮಾಡ್ತೀಯಮ್ಮ, ಇನ್ನೇನ್ ಮಾಡ್ತೀಯ? ನೀನು ಅಷ್ಟು ತಾಕತ್ತಾಗಿ ನಿಲ್ಲೋವರೆಗೂ ಈ ಬಾಧೆ ತಪ್ಪಿದ್ದಲ್ಲ. ನೀನ್ ನಿಲ್ಬೇಕಲ್ಲ ತಾಕತ್ತಾಗಿ. ಒಂದ್ ಮಗು ಆಗೋವರೆಗೂ ಹಿಂಗೆ ಭಯ ಬೀಳ್ತಾ ಇರ್ತೀಯ. ಒಂದ್ ಮಗು ಆದ್ಮೇಲೆ ಸರತ್ತದ್ ಬಿಡು. ಹೂನೇ ಚಂದ್ರ, ಅಖಿಲ ಹೇಳ್ತಾ ಇರೋದು ನಿಜವೇನೆ? ಒಂದ್ ಮಗು ಆಗೋವರೆಗೂ ಅಷ್ಟೇ, ಆಮೇಲೆ ನೋಡು ಆ ಮಗುನೇ ನಿಂತ್ಕೊಂತದೆ ಆಯಮ್ಮನ ಎದುರಿಸ್ಕೊಂಡು. ಅದಕ್ಕೆ ಇವಾಗ ನೀನ್ ಕಾಸು ಕೊಟ್ಟು ನಾನು ಕರ್ಕೊಂಬಂದಿದ್ದ? ನಾನು ಇವಾಗ ಹೇಳಿಲ್ಲ ನಿಂಗ, ಯಾವುದು ಶಾಶ್ವತ ಇಲ್ಲ. ಒಂದು ಮಗು ಆಗೋವರೆಗೂ ನಿಂಗೆ ಬಾಧೆ, ಆಮೇಲೆ ಸರತ್ತದೆ. ಸುಮ್ಮನೆ ಒಂದೆರಡು ದಿನ ಆರಾಮಾಗಿರಕ್ಕನ ಟೈಮ್ ಸಿಕ್ತಲ್ಲ ನಿಂಕ. ಅಯ್ಯಪ್ಪ, ನಂಗೆ ಉಸಿರೇ ಆಡಕ್ಕಾಗ್ತಾ ಇರಲಿಲ್ಲಕ್ಕ, ಎಷ್ಟೋ ಸಂತೋಷವಾಗಿದ್ದೀನಿ ನಾನು. ಮತ್ತೆ ನನ್ನ ತಂಗಿಕಿನ ಹೆಚ್ಚ ದುಡ್ಡು? ಹಾಂ, ನನ್ನ ತಂಗಿಕಿನ ಹೆಚ್ಚಾದ್ದು ಏನೂ ಇಲ್ಲ, ಹೋದ್ರೆ ಹೋಗ್ಲಿ ಬಿಡು. ನೀನು ಯಾವಾಗಲೂ ಕೊಟ್ಟು ಕೊಟ್ಟು ಕರ್ಕೊಂಬರಕತ್ತಿದ್ದ? ಇವಾಗ ಐದು ತಿಂಗಳ ಇದ್ರೆ ಇನ್ನೊಂದು ನಾಲ್ಕು ತಿಂಗಳು ಇರ್ತೀಯಾ? ನಾಲ್ಕು ತಿಂಗಳು ಇಲ್ಲ. ಹ್ಞೂ ಅಮ್ಮ, ಒಂಬತ್ತು ತಿಂಗ್ಳಕ್ಕೆ ಬೀಳ್ತಾನೆ ಶ್ರೀಮಂತ ಮಾಡಿ ಕರ್ಕೊಂಬಂದ್ಬಿಡೋಣ. ನಾಲ್ಕು ತಿಂಗಳು ಇರ್ತೀಯಾ, ಆಮೇಲೆ ಮಗುನ ಎತ್ಕೊಂಡು ಹೋದ್ಮೇಲೆ ಮಗುನ ಸುಧಾರಿಸೋದೇ ಆಗುತ್ತೈತೆ. ನಾ ನೀನು ಕೆಲಸ ಮಾಡ್ತಾ ಇದ್ದು ಮಗು ಅಳ್ತಾ ಇದ್ರೆ ಮನೆಗೆ ಗಂಡಸರು ಸುಮ್ಮನೆ ಇರ್ತಾರ? ನಿಮ್ಮ ಯಜಮಾನ್ ಸುಮ್ಮನೆ ಇರ್ತಾನ? ನಿಮ್ಮ ಯಜಮಾನ ಹಿಂದಕ್ಕೆ ತಿರ್ಕೊಂಡು ಮಾತಾಡೋಕೆ ಶುರು ಮಾಡ್ತಾನೆ ಅವ್ರ ಅಮ್ಮನ್ಕ.
ಹಂಗಂತೀನಕ್ಕ? ಹ್ಞೂ, ನಿಮ್ಮ ಯಜಮಾನ್ ಪರವಾಗಿಲ್ಲ ಚಂದ್ರ? ಅಯ್ಯೋ ಸರಿಲ್ಲ ಕಮಂಡ ಮಗನು, ಸರಿಲ್ಲ. ಅಲ್ಲೆಲ್ಲೋ ತೆಂಗಿನ ತೋಪ್ ತಗೊಂಡಿದ್ನಕ್ಕ, ಒಂದು ಆರು ಎಕರೆ ತೆಂಗಿನ ತೋಪು ಉದ್ಧಾರ ಮಾಡಕ್ ಹೋಗ್ತೀನಂತ ಅವಳನ್ನ ಅವಳನ್ನ ಸರಿ ಮಾಡ್ಕೊಂಡು ಅವ್ರ ಮನೆಗೆ ಎದ್ದು ಹೋಗ್ಬಿಟ್ಟಿದ್ದ. <laughs> ನೋಡಮ್ಮ ಈ ಕತಿಗಳು. ಹಾಂ, ಇವೆಲ್ಲ ಕೇಳ್ತಾ ಇದ್ರೆ ಇವಳು ಕಳ್ಸೋದು ಬೇಡ, ಇಲ್ಲೇ ಇದ್ಬಿಡ್ಲಿ ಅನ್ಸ್ತದೆ. ಆಮೇಲೆ ಆಮೇಲೆ ನಮಗೆ ತಿಳಿದಕ್ಕ ಯಾವುದೋ ಒಂದು ಚಿಕ್ಕ ಹುಡುಗನು ಕಾವಿ ಬಟ್ಟೆಗಳು ಹಾಕೊಂಡು ನಮ್ಮ ಮನೆಗೆ ಬಂದು ಹೇಳ್ಬಿಟ್ಟು ಹೋದ, ಹಿಂಗೆ ಅವ್ರ ಮನೆಗೆ ಇರ್ತಾನೆ ಅಂತ ಹೇಳ್ಬಿಟ್ಟು. ನಾವು ಹೋಗಿ ನೋಡಿದ್ರೆ ಅವ್ರ ಮನೆಗೆ ಅವನೇ ಇದನ್ನ ಅವ್ರ ಮನೆಗೆ ಹೋಗಿ ಅವಳಿಗೂ ಉಗಿದು ಯಪ್ಪನ್ಗೂ ಉಗಿದು ಕರ್ಕೊಂಬಂದ್ರಿ. ಇವಾಗ ಎತ್ತು ಹೋಗಲ್ಲ, ಆ ತೆಂಗಿನ ತೋಪು ಮಾರಕ್ ಬಿಟ್ಲು ನಮ್ಮತ್ತೆ. ಹೌದಾ? ಹ್ಞೂ, ಆ ಕಾವಿ ಬಟ್ಟೆ ಹಾಕೊಂಡಿದ್ನು ಹುಡುಗನು ಅಂತಂದಲ್ಲ, ಎಷ್ಟು ವಯಸ್ಸಿರ್ಬೋದು ಅಕ್ಕ? ಹುಡುಗನು ಚಂದನ್ಕಿನ್ನ ಚಿಕ್ಕವನೇ ಇರ್ಬೋದು ಅನಿಸ್ತೈತೆ. ತಲೆ ಮೇಲೇನು ಕಾವಿದು ಪೇಟ, ಕಾವಿದು ಶಲ್ಯ, ಕಾವಿ ಪಂಚೆ, ಕಾವಿ ಶರ್ಟು ಎಲ್ಲ ಹಾಕೊಂಡವನೆ. ಎಷ್ಟು ದಿನ ಆಯ್ತು ಚಂದ್ರ ನಿಮ್ಮ ಮನೆ ಹತ್ರಕ್ಕೆ ಬಂದು? ಆಗಿರ್ಬೋದಕ್ಕ ಒಂದು ಹದಿನೈದು ದಿವಸ. ಯಾಕಕ್ಕ? ಅದೇ ಹುಡುಗನೇ ನಮ್ಮ ಮನೆಗೂ ಬಂದಿದ್ನು. ನಾವು ಹೊಸ ಮನೆ ಕಟ್ಬಿಟ್ಟು ಬಾಡಿಗೆ ಮನೆಗೆಲ್ಲ ಕಟ್ಟಿದ್ದಲ್ಲ, ಅವಾಗ ನಮ್ಗೊಂದು ಸ್ವಲ್ಪ ಜಾಸ್ತಿ ಲಾಸ್ ಆಗ್ಬಿಟ್ಟಿತ್ತು. ಹ್ಞೂ, ಆ ಹುಡುಗ ಒಂದ್ಸರಿ ನಮ್ಮ ಮನೆಗೆ ಬಂದು ಆಮೇಲೆ ಇವರಿಬ್ಬರನ್ನೂ ಮಾತಾಡಿಸ್ತಾ ಇದ್ನು. ಇವ್ನು ಚಂದನ್ ಚೆನ್ನಾಗೇ ಮಾತಾಡ್ತಾ ಇದ್ನ, ಅವ್ನು ಕೂಡ ಏನೋ ಗುರ್ತಾಗಿರೋ ಥರ. ಆಮೇಲೆ ಯಾರಪ್ಪ ನೀನು ಅಂದರೆ, ನಾನು ಹಿಂಗೆ ದಾರಿ ತಪ್ಪಿ ಬಂದೆ ಅಂತ ಹೇಳ್ಬಿಟ್ಟು ಕಾಫಿ ಕುಡಿ ಊಟ ಮಾಡು ಅಂದರೆ ಏನೂ ಮಾಡಿಲ್ಲ ಅವನು, ಎದ್ದು ಹೊರಟೋಗ್ಬಿಟ್ಟ ಅಷ್ಟೇ. ಆವತ್ತು ಮಾರನೇ ದಿವಸದಿಂದನೇ ನೋಡಮ್ಮ ನಮ್ಗೆ ಒಳ್ಳೇದಾಗಿದ್ದು. ಹ್ಞೂ, ಇದ್ದಕ್ಕಿದ್ದಂಗೆ ಎಲ್ಲಿ ಇಲ್ದಿದ್ದು ದುಡ್ಡು ನಮ್ಮ ಮನೆಗೆ ಬರೋಕ್ಕೆ ಶುರು ಆಗೋಯ್ತು ನೋಡು. ಲಾಸ್ ಅಂದರೆ ಜಾಸ್ತಿ ಲಾಸ್ ಆಗೋಗ್ಬಿಟ್ಟಿದ್ರೆ. ಆ ಕಾವಿ ಬಟ್ಟೆ ಹಾಕಿರೋ ಹುಡುಗರು ನಮ್ಮ ಮನೆಗೆ ಹೆಜ್ಜೆ ಇಕ್ಕಿದ್ದೆ, ಲಕ್ಷ್ಮಿನೇ ನಮ್ಮ ಮನೆಗೆ ಬಂದು ಕುತ್ಕೊಂಬಿಟ್ಲು ನೋಡು. ಒಬ್ಬೊಬ್ರ ಕಾಲ್ಗುಣ ನಮ್ಮ, ಏನು ಮಾಡೋಕ್ಕಾಗಲ್ಲ, ಒಬ್ಬೊಬ್ರ ಕಾಲ್ಗುಣ. ಅಮ್ಮೋ ಇವಾಗ ಕಾಲ್ಗುಣ ಅಂತೀಯಲ್ಲ, ಭಿಕ್ಷುಕರು ನಂಬಕ್ಕೆ ಆಗಲ್ಲಮ್ಮ, ಸರಿಲ್ಲಮ್ಮ. ಹ್ಞೂ ಸರಿಲ್ಲ, ನಾನಂತೂ ಗೇಟ್ ಬೀಗ ಹಾಕ್ಬಿಡ್ತೀನಮ್ಮ. ಈ ಕೆಲಸದವ್ರು ಬಂದಾಗ ಮಾತ್ರ ಗೇಟ್ ತೆಗಿತೀನಿ, ಈ ಭಿಕ್ಷುಕರು ಬರ್ತಾರಲ್ಲ ಸೀದಾ ಒಳಕ್ಕೆ ಬಂದ್ಬಿಡ್ತಾರಮ್ಮ. ಹ್ಞೂನಮ್ಮ ಸರಿಲ್ಲ, ಹುಷಾರಾಗಿರುವ. ಹಾಗಾದ್ರೆ ಈ ಹುಡುಗನ ಹೆಂಗ್ ಬನ್ನು? ಅದೇ ನಂಗೂ ಆಶ್ಚರ್ಯನಮ್ಮ. ನಾನು ಅಡುಗೆ ಮನೆಯಿಂದ ಈಚೆಗೆ ಬರೋಷ್ಟಲ್ಲಿ ಇವರಿಬ್ಬರ ಜೊತೆಗೆ ಮಾತಾಡ್ತಾ ಇದ್ನು. ಆಮೇಲೆ ನಾನು ಊಟ ಮಾಡು ಕಾಫಿ ಕುಡಿ ಅಂದೆ. ಯಾಕಂದ್ರೆ ಆ ಮಗು ಮಕ್ಕ ನೋಡಿದ್ರೆ ಆ ಮಗು ಮಗ್ದಾಗೆ ಏನಂತ ಮೋಸ ಆದಾಗೆ ಕಾಣಿಸಿಲ್ಲ ನಂಗೆ. ಊಟ ಮಾಡಪ್ಪ ಅಂತಂದ್ರೆ ಬೇಡ ಅಂದ್ಬಿಟ್ಟು ಆಚೆಗೆ ಹೋಗಿದ್ದಷ್ಟೇ. ನನಗೆ ಗೇಟ್ ಏನೋ ಕಾಂಪೌಂಡ್ ದಾಟ್ಕೊಂಡು ಏನೋ ಓದ್ತಾನೇನೋ ಅಂತನ್ಬಿಟ್ಟು ಆಚೆಗೆ ಹೋದ್ರೆ ಇಲ್ಲ, ಮಗುನೇ ಪತ್ತೆ ಇಲ್ಲ. ನನಗೆ ಬೀಗ ಹಾಕಿರೋದು ಹಂಗೆ ಐತೆ ಬೀಗ, ಈ ಮಗು ಪತ್ತೆನೇ ಇಲ್ಲ. ಅಖಿಲಕ್ಕ ನಮ್ಮನೆಗೂ ಇದೇ ಕೆಲಸನೇ ಆಗಿತ್ತು. ನಾನು ನಮ್ಮತ್ತೆ ಮಾತಾಡ್ತಾ ಇದ್ರೆ ಮಗು ಪತ್ತೆನೇ ಇಲ್ಲ. ಓ ಹೌದಾ ಚಂದ್ರ, ಹಂಗಾದ್ರೆ ಇನ್ಮೇಲೆ ನಿಂಗೆ ಒಳ್ಳೇದೇ ಆಗ್ತೈತೆ ಬಿಡು ಚಂದ್ರ. ಆ ಮಗು ಬಂದು ಹೋಗೋಣಂತಂದ್ರೆ ಒಳ್ಳೇದೇ ಆಗ್ತೈತೆ. ಯಾರಕ್ಕ ಹುಡುಗನು? ನಂಗೆ ಗೊತ್ತೇ ಇಲ್ಲ, ಒಂದೇ ದಿವಸ ನಾನು ನೋಡಿದ್ದಷ್ಟೇ, ತಿರುಗಿ ನಾನು ನೋಡೇ ಇಲ್ಲ ಆ ಮಗುನ, ಎಲ್ಲೂ ನೋಡೇ ಇಲ್ಲ ನಾನು. ಹಂಗಾದ್ರೆ ಈ ಸತಿ ನಮ್ಮ ಮನೆಗೆ ಬಂದರೆ ಕರ್ಕೊಂಡೋಗಿ ಕೂಳ್ಸ್ಕೊಂಬತ್ತೀನಿ ತಡಿ, ನಮ್ಮ ಅತ್ತೆಗೆ ಬುದ್ಧಿ ಕಲ್ಸೋರ್ಗೂ ಹೋಗ್ಬೇಡಪ್ಪ ಅಂತ ಹೇಳ್ತೀನಿ. <laughs> ಕೈಗೆ ಸಿಕ್ಕಿದ್ರೆ ತಾನೇ ಅದೇಳು ಮುಖ್ಯವಾಗಿ. ಹೆಂಗೋ ನಂಗೆ ಸಂತೋಷ ಆಗ್ತದಮ್ಮ, ನೀವೆಲ್ಲ ಹಿಂಗೆ ಕುತ್ಕೊಂಡು ಮಾತಾಡ್ತಾ ಇದ್ರೆ ಸಂತೋಷ ಆಗ್ತದೆ. ನನ್ನ ಈ ದರಿದ್ರ ಬಡತನ ಮರ್ತೋದ್ನೇನೋ ಅನ್ಕೊತೀನಿ ನಾನು. ಯಾಕಮ್ಮ ಹಂಗಂತೀಯ? ಯಾವುದೂ ಶಾಶ್ವತ ಅಲ್ಲಮ್ಮ, ಯಾವುದೂ ಶಾಶ್ವತ ಅಲ್ಲ. ಒಂದು ಸ್ವಲ್ಪ ದಿವಸ ತಡ್ಕೊ, ಎಲ್ಲ ಸರಿ ಮಾಡೋಣಮ್ಮ.
ಏನು ಅಮ್ಮನು ಮಕ್ಕಳು ಏನು ನಗಿತಾ ಇದ್ದೀರಿ, ಮಾತಾಡ್ತಾ ಇದ್ದೀರಿ? ಓ ಈಗ ನಮ್ಮ ಚಂದ್ರಮ್ಮನ್ ಬಂದೇ ಬಿಟ್ಟವಳೆ.
ಓಹೋ, ಅಮ್ಮನು ಮಕ್ಕಳು ಸಂತೋಷಕ್ಕೆ ಪರವೇ ಇಲ್ಲ ಹೋಗಪ್ಪ. ಓ ಸಂಭ್ರಮನ ಸಂಭ್ರಮ, ನಮ್ಮ ಮನೆಗೆ ಹಬ್ಬ ಮಾಡ್ದಂಗೆ ಆತದೆ.
ಹೂನಪ್ಪ, ಹಬ್ಬನೇ ನಮ್ಮ ಮನೆಗೆ ಇವಾಗ.
ಏನು ಚಂದ್ರಮ್ಮ, ನಿಮ್ಮ ಅತ್ತೆ ಬಿಟ್ಬಿಟ್ಟವಳಲ್ಲಮ್ಮ ನಿನ್ನ?
ಹೂನಪ್ಪ, ಹದಿನೈದು ದಿವಸ ಇದ್ಬಿಟ್ಟು ಬಾ ಅಂತ ಹೇಳವಳಪ್ಪ.
ಓಹೋ, ಏನಮ್ಮ ಇದು, ಹದಿನೈದು ದಿವಸನಾ?
ಹ್ಞೂ, ಆಯಮ್ಮನ ಹೇಳಿದ್ದು ಹದಿನೈದು ದಿವಸ ಇದ್ಬಿಟ್ಟು ಬಾ ಅಂತ.
ಓ ಸರಮ್ಮ ಸರಮ್ಮ, ಏನೋ ಇವತ್ತು ಸೂರ್ಯನ ಈ ಕಡೆ ಹುಟ್ಟೋದು ಆ ಕಡೆ ಹುಟ್ಬಿಟ್ಟವನಮ್ಮ.
ಅಯ್ಯೋ ನೀನು ನೋಡಪ್ಪ, ಅಖಿಲಕ್ಕನ ಕಾಸು ಕೊಟ್ಟವಳೆ, ಅದಕ್ಕೆ ಹಂಗೆ ಆಡ್ತಾ ಇರೋದು.
ಕಾಸು?
ಹ್ಞೂ, ಕಾಸು ಕೊಟ್ಟಿರೋದಕ್ಕೆ ಆಯಮ್ಮನ ಕಳ್ಸ್ಕೊಟ್ಟಿರೋದು.
ಏನಮ್ಮ ಅಕ್ಕಿಲ್ಲ, ಇಂಥ ಕೆಲಸ ಮಾಡಿಬಿಟ್ಟೆ ನೀನು. ಹಂಗಾದ್ರೆ ಚಂದ್ರಮ್ಮನ ಕರ್ಕೊಂಬರಕ್ಕೆ ಹೋದಾಗೆಲ್ಲನೂ ಕಾಸು ಕೊಟ್ಟು ಕರ್ಕೊಂಬರಕ್ಕಾಗ್ತದೇನಮ್ಮ?
ಅಪ್ಪ ಹಂಗೇನಿಲ್ಲ, ಇವಾಗ ಒಂಬತ್ತು ತಿಂಗ್ಳ ಬಿದ್ದಿದ ತಕ್ಷಣ, ಇನ್ನೊಂದು ಮೂರು ತಿಂಗಳು ಒಂಬತ್ತು ತಿಂಗ್ಳಿಗೆ ಬಿದ್ದಿದ ತಕ್ಷಣ ಹೋಗಿ ಶ್ರೀಮಂತ ಮಾಡಿ ಕರ್ಕೊಂಬಂದ್ಬಿಡೋಣ.
ಏನು ಆವಾಗೂ ಕಾಸು ಕೊಟ್ಟು ಕರ್ಕೊಂಬರಕ್ಕಾಗ್ತದ ನಾವು?
ಹಂಗೇನಿಲ್ಲಪ್ಪ, ಇವಾಗ ಆಯಮ್ಮನೇನು ಬಾಣಂತನ ಮಾಡ್ತಾಳ? ಹಾಂ, ಕಳ್ಸ್ಕೊಡೆ ಕಳ್ಸ್ಕೊಡ್ತಾಳೆ.
ಹ್ಞೂ, ಆಯಮ್ಮನ ಮಕ ನೋಡಮ್ಮ, ಆಯಮ್ಮನ ಬಾಣಂತನ ಮಾಡಿ.
ಆಮೇಲೆ ಇನ್ನು ಒಂಬತ್ತು ತಿಂಗಳ ಗಂಟೆ ಕಳ್ಸೋದೇ ಬೇಡ, ಇಲ್ಲೇ ಎರಡು ದಿನ ಇರ್ಲಿ, ಅಲ್ಲೇ ಎರಡು ದಿನ ಇರ್ಲಿ, ಆಮೇಲೆ ಮುಂದಿನ ಕತೆ ನೋಡ್ಕೊಳ್ಳೋಣ.
ಅದು ಸರಿ ಅನ್ನಮ್ಮ. ಏಯ್, ಒಬ್ಬಟ್ಟು ಸಾಮಾನೆಲ್ಲ ತಂದ್ಕೊಡ್ತೀನಿ, ಒಬ್ಬಟ್ಟು ಮಾಡು, ಮಕ್ಳು ಬಂದವ್ರೆ.
ಇಲ್ಲಪ್ಪ, ಒಬ್ಬಟ್ಟೇನು ಬೇಡ.
ಯಾಕಮ್ಮ?
ನಡಿಯಪ್ಪ, ನಾವು ಬೆಂಗ್ಳೂರಿಗೆ ಹೋಗೋಣ ನಡೀರಿ. ಹ್ಞೂ, ಒಂದೆರಡು ದಿವಸ ಇದ್ಬಿಟ್ಟು ಬರೀರಂತೆ.
ಅಯ್ಯೋ ಏನಕ್ಕೆ ಹೋಗಮ್ಮ, ಏನಕ್ಕೆ ಹೋಗು, ಬೇಡ ಬೇಡ, ಬೆಂಗಳೂರು ಬೇಡ ಏನು ಬೇಡ, ಇಲ್ಲೇ ಒಬ್ಬಟ್ಟು ಮಾಡ್ತಾಳೆ ನಿಮ್ಮಮ್ಮನ, ತಿನ್ಬಿಟ್ಟು ನೀನು ನಿನ್ನ ಜಾಗ ನೀನು ಸೇರ್ಕಮ್ಮ. ಓ ಅಯ್ಯೋ, ಚಂದ್ರ ಬಂದ್ಬಿಟ್ಟವಳೆ.
ಹ್ಞೂ ಅಣ್ಣಯ್ಯ, ಅವಾಗೇನೆ ಬನ್ನು.
ಕಳ್ಸೋಳು ನೋಡಪ್ಪ, ಹದಿನೈದು ದಿವಸ ಇದ್ಬಿಟ್ಟು ಬಾ ಅಂದ್ಲಂತೆ. ಓಹೋ, ಯಾವ್ದು ದೇವ್ರ ಬುದ್ಧಿ ಕೊಡ್ತಮ್ಮ?
ಅಣ್ಣಯ್ಯ ನಡಿ, ಹ್ಞೂ ನಮ್ಮ ಮನೆಗೆ ಹೋಗೋಣ ನಡೀರಿ. ಒಂದೆರಡು ದಿವಸ ಇದ್ಬಿಟ್ಟು ಆಮೇಲೆ ಬರೀರಂತೆ. ಕಬ್ಬನ್ ಪಾರ್ಕು, ಲಾಲ್ಬಾಗು, ಆಮೇಲೆ ವಿಧಾನಸೌಧ ಎಲ್ಲ ನೋಡ್ಕೊಂಬರೋಣ ನಡೀರಿ. ನಾನು ಮಕ್ಕಳನ್ನ ಹಾಕೊಂಡು ಎಲ್ಲೂ ಹೋಗಿಲ್ಲ, ಏನೂ ಇಲ್ಲ.
ಬೆಂಗ್ಳೂರ್ಕಾ? ನಡಿ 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 ಹೋಗ ನಡಿ. ಇವ್ ನೋಡು, ಬೆಂಗಳೂರು ಅಂದಿದ ತಕ್ಷಣ ನಡಿ ನಡಿ ಅಂತ ಇರೋದು. ಯಾವಾಗಪ್ಪ ಇಲ್ಲಿ ದಿನಾನು ಕೂಲಿ ಮಾಡಿ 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 ನಂಗೂ ಬೇಜಾರಾಗದೆ, ನಾನು ಒಳ್ಳೆ ಬಟ್ಟೆಗಳು ಹಾಕೊಂಡು ಬೆಂಗಳೂರಾಗ ಓಡಾಡ್ಬೇಕು. ಹಂಗೆ ಮಾಡಪ್ಪ, ಎಲ್ಲ ಹೊರಟ್ಬಿಟ್ರಿ. ಹ್ಞೂ, ಹೋಗಿ ನೋಡ್ಕೊಂಡು ಬರಪ್ಪ, ನಮ್ಮ ಮನೆಯಾಗಿರ್ತೀನಿ ಆರಾಮ್ಗ.
ಬಾವು, ಇದಂತ ಮಾತು ಮಾತಾಡ್ತಾ ಇದೆಯಾ? ಹಾ, ನೀನು ಇದ್ದಿದ್ದು ನಾವೆಲ್ಲ ಹೋಗ್ತೀರಾ?
ಅಯ್ಯ, ಮನೆ ಹತ್ರ ಯಾರನ್ನ ಒಬ್ರು ಇರೋದು ಬೇಡನಮ್ಮ.
ಹ್ಞೂ, ಈ ಅಪ್ಪನಿಕಾಣ ಕಟ್ಟುಗಳು ಮನೆಗೆ ಯಾರನ್ನ ಬಂದು ಹೊತ್ಕೊಂಡು ಹೋಗಕ್ಕೆ.
ಏ, ನಾನೆಲ್ಲಿ ಬರಿಲ್ಲ ಹೋಗಿ, ನನಗೇನು ಓಡಾಡೋಕೆ ಆಸೆ ಇಲ್ಲ, ನೀವೆಲ್ಲ ಹೋಗಿ ನೋಡ್ಕೊಂಡು ಹೋಗ್ರೆ. ಮಗಳ ಮನೆಗೆ ಒಂದು ಮೂರು ನಾಲ್ಕು ದಿವಸ ಇದ್ಬಿಟ್ಟು ನೋಡ್ಕೊಂಡು ಬರೋಗಿ.
ನೀವು ಬರೋದಕ್ಕೆ ಕಾಯ್ತಾ ಇದ್ರಪ್ಪ. ಊಟ ಬೇಕು ತಿಂದು ನಡೀರಿ, ಹೊರಡೋಣ.
ಓಹೋ, ಇವಳು ಕ ಒಂದೇ ಕಾಲ ಮೇಲೆ ನಿಂತಿದ್ದಂಗೆ ಅವಳೆ. ಊಟನೂ ಬೇಡ ಏನು ಬೇಡ, ನಾನು ಖಾರ ಕುತ್ಕೊಂತೀನಿ.
ಲೈ, ಬೇರೆ ಒಕ್ಕಲ ಬಟ್ಟೆಗಳು.
ಆ ಇಲ್ಲ, ನನ್ನ ಹತ್ರ ಬಟ್ಟೆಗಳು.
ಅಣ್ಣಯ್ಯ, ನೀನು ಹೆಂಗಿದ್ಯಾ ಹಂಗೆ ನಡಿಯಣ್ಣಯ್ಯ, ನೀನು ದಿಗಿಲ್ ಬೀಳ್ಬೇಡ. ಇವಳು ನೋಡಿ ಹೆಂಗೆ ಹೇಳ್ತಾಳೆ. ನಡಿಯಪ್ಪ ನಡಿ, ಹೋಗ ನಡೀರಿ. ಚಂದ್ರ ಎದ್ರು ಮಗು ಎತ್ಕೊಳ್ಳಿ ಅಮ್ಮ, ನಡಿ ಹೋಗ ನಡಿಯಮ್ಮ. ಹ್ಞೂ ನಡೀರಮ್ಮ, ಇನ್ಯಾಕೆ ಇನ್ನೆಲ್ಲ ಬೆಮೆ ಬೀಳ್ತಾ ಇದ್ದೀರಿ? ನಾನು ಯಾವತ್ತು ಬೆಂಗಳೂರು ನೋಡಿಲ್ಲ, ಎಲ್ಲ ಸುತ್ತಕೊಂಬರೋಣ.
ನಾನಂತೂ ಬರಿಲ್ಲಮ್ಮ, ನಾನು ಇವಾಗ ಹೇಳ್ತಾ ಇದ್ದೀನಿ. ಬರಿಲ್ಲ ಅಂದ್ರೆ ಎತ್ಕೊಳಕ್ಕೆ ಖಾರ ಕುಳಿಸ್ತೀನಿ ಅಷ್ಟೇ. ಲೇ ನಾನು ಮಗನೇ, ಬರ ಬರ ಎದ್ದು ಬರೀ, ಮನೆ ಬೀಗ ಹಾಕೊಂಡು. ಹ್ಞೂ ಎದ್ದೇಳು ರುಕ್ಕು, ಚಂದ್ರಮ್ಮ ಅಂಕಿಲಮ್ಮ ಎದ್ದೇಳು ನಡೀರಿ, ಮಕ್ಕಳನ್ನ ಎತ್ಕೊಳ್ರಿ. ಮುಂದುವರಿಯುವುದು.